ಶ್ರೀಮತಿ ನಿರ್ಮಲಾ ಸೀತಾರಾಮನ್ಜಿ ನಮ್ಮ ಯೂನಿಯನ್ ಫೈನಾನ್ಸ್ ಮಿನಿಸ್ಟರ್ ಭೇಟಿಯಾಗಿದ್ದೆ. ಮುಖ್ಯವಾಗಿ ಮುಖ್ಯಮಂತ್ರಿಯವ್ರ ಜೊತೆನೆ ನಾ ಇದ್ರ ಬಗ್ಗೆ ಮಾತಾಡಿದ್ದೆ. ಅವ್ರು ಕೇಳಿದ್ದೆ, ಲಾಸ್ಟ್ ಟೈಮ್ ನೀವು ಬಂದಾಗ ಏನ್ ಪ್ರಸ್ತಾಪ ಮಾಡಿದ್ರಂತ. ಅವ್ರು ಒಂದೆರಡು ವಿಚಾರ ನನಗೆ ಹೇಳಿದರು. ಮುಖ್ಯವಾಗಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಬಗ್ಗೆ ಬೇರೆ ಕೆಲವು ವಿಚಾರ ಹೇಳಿದರು. ಅದು ನಾನು ಹಣಕಾಸು ಸಚಿವರ ಗಮನ ತಂದೆ. ಅವ್ರು ಹೇಳಿದರು, ಅದ್ರ ಬಗ್ಗೆ ನಾನು ಕ್ರಮ ತಗೊಳ್ತೆ ಅಂತ ಹೇಳಿದರು. ಅಷ್ಟೇ ಅಲ್ಲ, ಸೆಪ್ಟೆಂಬರ್ದಲ್ಲಿ ನಾನು ಕರ್ನಾಟಕಕ್ಕೆ ಬರ್ತಾ ಇದ್ದೇನೆ, ಧಾರವಾಡದಲ್ಲಿ. ಅವಾಗ ನಾನು ಅವ್ರಿಗೆ, ನೀವು ನಮ್ಮ ಜಿಲ್ಲೆಗೆ ಬರಬೇಕು, ಉತ್ತರ ಕನ್ನಡ ಜಿಲ್ಲೆಗೆ ಬರಬೇಕು ಅಂತ ಮನವಿ ಮಾಡಿದೆ. ಬರ್ತೆ ಅಂತ ಅವ್ರು ಹೇಳಿದ್ದಾರೆ. 14, 15, 16 ಏನ್ ಫೈನಾನ್ಸ್ ಕಮಿಷನ್ ಆದವು, ಅದರಲ್ಲಿ ಕರ್ನಾಟಕಕ್ಕೆ ನ್ಯಾಯ ಸಿಕ್ಕಿಲ್ಲ, ಬಹಳ ಅನ್ಯಾಯ ಆಗಿದೆ. ಹಾಗಾಗಿ ಕರ್ನಾಟಕ ಇಡೀ ದೇಶದಲ್ಲಿ ಇವತ್ತು ಹಲವಾರು ವಿಚಾರದಲ್ಲಿ, ಪ್ರಗತಿ ವಿಚಾರ ಇರ್ಬೋದು, ಬಡತನ ನಿರ್ಮೂಲನೆ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಇದರಲ್ಲಿ ಮೊದಲೇ ಎರಡನೇ ಸ್ಥಾನದಲ್ಲಿದೆ. ಹಾಗಾಗಿ ಆ ರಾಜ್ಯಕ್ಕೆ ಯಾವ ದೃಷ್ಟಿಯಿಂದ ಅನ್ಯಾಯ ಆಗಬಾರ್ದಂತ ನನ್ನ ನಿಮ್ಮ ಮನವಿ ಇದೆ. ಹಾಗಾಗಿ ಏನಾಗಿದೆ ಅದು ತಾವು ಸರಿಪಡಿಸ್ಬೇಕಂತ ಹೇಳಿದಾಗ ಅದು ಖಂಡಿತವಾಗಿ ನಾನು ಪರಿಶೀಲನೆ ಅಂತ ಅವರು ಹೇಳಿದ್ರು. ಮತ್ತು ನಮ್ಮ ಕರ್ನಾಟಕಕ್ಕೆ ನನಗೆ ಕಾಣಿಸ್ತದೆ 15ನೇ ಹಣಕಾಸಿನಲ್ಲಿ ಕೆಲವು ಹಣ ವಿಶೇಷ ಅನುದಾನ ಕೊಡ್ಬೇಕಂತಿತ್ತು. ಅದು ಮಾನ್ಯ ಮುಖ್ಯಮಂತ್ರಿಗಳು ಸಹ ಕಳೆದ ಬಾರಿ ಬಂದಾಗ ಭದ್ರಾ ಪ್ರಾಜೆಕ್ಟ್ ಬಗ್ಗೆ ಮತ್ತೆ ಈ ವಿಚಾರದಲ್ಲಿ ಪ್ರಸ್ತಾಪ ಮಾಡಿದ್ರು. ಅದು ಅವ್ರ ಗಮನ ತಂದೆ, ಇಲ್ಲ ನಾನು ಎರಡೂ ಪರಿಶೀಲನೆ ಮಾಡ್ತಾ ಇದ್ದೇನೆ, ಕ್ರಮ ನಾನು ತಗೊಳ್ತೇನೆ ಅಂತ ಹೇಳಿದ್ರು.